ಕೊಲೆಯಾದ ಗಣೇಶ್ ಮೇಲೆ ಎಫ್ಐಆರ್, ಜಗಳ ಮಾಡಿದ್ದೇ ಗಣೇಶ್ ಎಂದು ದೂರು ದಾಖಲು. ಬಜರಂಗದಳದ ಸಂಜಯ್ ನಾಗಭೂಷಣ್ ಅವರಿಂದ ದೂರು. ಗಣೇಶ್ ಸೇರಿದಂತೆ ಸಂದೀಪ್, ಅಪ್ಪು, ಚಂದು, ಅಭಿ, ಬಿಂದು, ರೋಷನ್, ಶ್ರೀಕಾಂತ್ ಸೇರಿ 9 ಮಂದಿ ಮೇಲೆ ಕೇಸ್. ಕೊಲೆಗೂ ಮುನ್ನ 8 ಮಂದಿಯೊಂದಿಗೆ ಬಂದು ಗಣೇಶ್ ಗಲಾಟೆ. ಬಂಟಿಂಗ್ಸ್ ತೆರವು ವೇಳೆ ಇವರದ್ದು ಜಾಸ್ತಿ ಆಯಿತು ಅಂತ ಜಗಳ. ಬಳಿಕ ಗಣೇಶ್ 8 ಮಂದಿಯೊಂದಿಗೆ ಬಂದು ಮಚ್ಚಿನೊಂದಿಗೆ ಹಲ್ಲೆ. ಕೊಲೆ ಮಾಡುವ ಉದ್ದೇಶದೊಂದಿಗೆ ಹಲ್ಲೆ ಮಾಡಿದ್ರು ಎಂದು ಆರೋಪ. ಗಣೇಶ್ ತಂಡದ ಮೇಲೆ ಆರೋಪ ಮಾಡಿ ದೂರು ದಾಖಲು. ಸದ್ಯ ಗಲಾಟೆಯಲ್ಲಿ ಸಾವನ್ನಪ್ಪಿರುವ ಕಾಂಗ್ರೆಸ್ ಯುವ ಮುಖಂಡ ಗಣೇಶ್ ಘಟನೆಯ ಸತ್ಯಾಸತ್ಯತೆ ಬಗ್ಗೆ ತನಿಖೆ ನಡೆಸ್ತಾರೋ Sakharayapattana ಪೊಲೀಸರು. Chikkamagaluru ಜಿಲ್ಲೆ ಕಡೂರು ತಾಲೂಕಿನ Sakharayapattana. Chikkamagaluru ಜಿಲ್ಲೆಯ ಕಡೂರು ತಾಲೂಕಿನ Sakharayapattana ದಲ್ಲಿ ನಡೆದ ಕಾಂಗ್ರೆಸ್ ಮುಖಂಡ ಗಣೇಶ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಚ್ಚರಿಯ ಬೆಳವಣಿಗೆ ಆಗಿದೆ. ಇದೀಗ ಕೊಲೆಯಾದಂತಹ ಗಣೇಶ್ ಮೇಲೆಯೇ ಎಫ್ಐಆರ್ ದಾಖಲಾಗಿದೆ. ಜಗಳ ಮಾಡಿದ್ದೇ ಗಣೇಶ್ ಅಂತ ದೂರನ್ನ ಕೊಟ್ಟಿದ್ದಾರೆ. ಬಜರಂಗದಳದ ಸಂಜಯ್ ನಾಗಭೂಷಣ್ ಅವರು ದೂರನ್ನ ಕೊಟ್ಟಿದ್ದಾರೆ. ಗಣೇಶ್ ಮಾತ್ರ ಅಲ್ಲದೆ ಅವ್ರ ಜೊತೆಗಿದ್ದಂತಹ ಸಂದೀಪ್, ಅಪ್ಪು, ಚಂದು, ಅಭಿ, ಬಿಂದು, ರೋಷನ್, ಶ್ರೀಕಾಂತ್ ಸೇರಿ 9 ಮಂದಿಯ ಮೇಲೆ ಎಫ್ಐಆರ್ ದಾಖಲಾಗಿದೆ. ಕೊಲೆಗೂ ಮುನ್ನ 8 ಜನರೊಂದಿಗೆ ಬಂದು ಗಣೇಶ್ ನಮ್ಮ ಜೊತೆ ಗಲಾಟೆ ಮಾಡಿದ್ದು, ಬಂಟಿಂಗ್ಸ್ ತೆರವು ವೇಳೆ ಇವರದ್ದು ಜಾಸ್ತಿ ಆಯ್ತು ಅಂತ ಜಗಳ ಮಾಡಿದ್ದಾರೆ. ಬಳಿಕ ಗಣೇಶ್ 8 ಮಂದಿಯೊಂದಿಗೆ ಬಂದು ಮಚ್ಚಿನೊಂದಿಗೆ ಹಲ್ಲೆ ಮಾಡಿದ್ದಾರೆ ಅಂತ ಅವರು ಆರೋಪಿಸಿದ್ದಾರೆ. ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಕೊಲೆ ಮಾಡುವ ಉದ್ದೇಶದೊಂದಿಗೆ ಹಲ್ಲೆ ಮಾಡಿದ್ರು ಗಣೇಶ್ ಅಂತ ಆರೋಪವನ್ನ ಮಾಡಿದ್ದಾರೆ. ಗಣೇಶ್ ತಂಡದ ಮೇಲೆ ಈ ರೀತಿ ಆರೋಪ ಮಾಡಿ ದೂರು ದಾಖಲಿಸಿದ್ದಾರೆ. ಸದ್ಯಕ್ಕೆ ಈ ಬಗ್ಗೆ Sakharayapattana ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು ಪೊಲೀಸರು ತನಿಖೆಯನ್ನ ನಡೆಸುತ್ತಿದ್ದಾರೆ.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ 100% ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.